ಇದೊಂದು ಇಪ್ಪತ್ತು ಗುಂಟೆ ಲ್ಯಾಂಡ್ ಇದೆ ನೋಡಿ ಕೊಡೋದು.
ಹ್ಞೂ ಹ್ಞೂ.
ಮೂರು ಲಕ್ಷ ರೂಪಾಯಿನೇ ಗುಂಟೆ ಹೇಳ್ತಾರೆ. ಇದು ಮಾಸ್ಮಡಿ ಊರಲ್ಲೇನೆ ಇದೆ. ಸ್ಕ್ವೇರ್ ಲ್ಯಾಂಡ್ ಇದೆ ನೋಡಿ ಇದು. ಇದರಲ್ಲಿ ನಿಮ್ಗೆ ಹದಿನೈದು ಗುಂಟೆ ಬೇಕಾದ್ರೂ ಹದಿನೈದು ಗುಂಟೆ ಕೊಡ್ತಾರೆ. ಟೋಟಲ್ ಇಪ್ಪತ್ತು ಗುಂಟೆ ಕೊಡೋರು ಇದ್ದಾರೆ ಅವರು. ಒಂದು ಸೈಡ್ದಿಂದ ನಿಮಗೆ ಕೊಡ್ತಾರೆ. ಮಾಸ್ಮಡಿ ಊರಲ್ಲಿದೆ ಇದು. ಬೆಳಗಾವಿ ಸಿಟಿ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ನೋಡಿ, ವಿಧಾನಸೌಧ ಬ್ಯಾಕ್ ಸೈಡ್ ಬರುತ್ತೆ. ಮಾಸ್ಮಡಿ ಊರಿದು ಕಾಣ್ತಾ ಇದೆ ನೋಡಿ ವಿಧಾನಸೌಧ, ಸುವರ್ಣಸೌಧ ಬೆಳಗಾವಿ ಮಾಸ್ತಮಡಿ ವಿಲೇಜಲ್ಲಿದೆ ಇದು. ಸೊ ಮೇನ್ ರೋಡ್ದಿಂದ ಒಂದು ನೂರು ಫೀಟ್ ಒಳಗಡೆನೇ ಇದೆ. ಏನಾದರೂ ಫಾರ್ಮ್ ಹೌಸು ಅದು ಇದು ಕಟ್ಕೊಂಡಿರ್ಬೋದು ನೀವು ಇದರಲ್ಲಿ. ಪಕ್ಕದಲ್ಲಿ ಒಂದು ಕೋಳಿ ಫಾರ್ಮು ಇದೆ. ಬೇಕಾದ್ರೆ ಕೋಳಿ ಫಾರ್ಮ್ ಮಾಡ್ಕೋಬೋದು. ಕೋಳಿ ಫಾರ್ಮ್ ಮಾಡ್ಕೊಳ್ಳಿಕ್ಕೆ ಬೆಸ್ಟ್ ಇದೆ land. Water facility, current facility ಎಲ್ಲ ಇದೆ ನೋಡಿ ಇಲ್ಲಿ. ಇದರಲ್ಲಿ ನಿಮಗೆ ಇಪ್ಪತ್ತು ಗುಂಟೆ ಬೇಕಾದ್ರೆ ಇಪ್ಪತ್ತು ಗುಂಟೆ ಕೊಡ್ತಾರೆ, ಹದಿನೈದು ಬೇಕಾದ್ರೆ ಹದಿನೈದು ಗುಂಟೆನೂ ಕೊಡ್ತಾರೆ. ಮೂರು ಲಕ್ಷ ರೂಪಾಯಿ ಗುಂಟೆ ಹೇಳ್ತಿದ್ದಾರೆ ಅವರು. ಇಲ್ಲಿ ಡೈರಿ ಫಾರ್ಮು, ಕೋಳಿ ಫಾರ್ಮು ಆ ಥರ ಏನಾದರೂ ಮಾಡ್ಬೋದು ನೋಡಿ ಇಲ್ಲಿ. ಯಾವುದೇ ಥರ ಅಬ್ಜೆಕ್ಷನ್ ಇರಲ್ಲ. ರೋಡ್ ಇದೆ, ಕನೆಕ್ಟಿವಿಟಿ ರೋಡ್ ಇದೆ, ಕರೆಂಟ್ ಇದೆ. ಬೋರ್ ಹೊಡ್ಕೊಂಡ್ರೆ ವಾಟ್ರ್ ಬರುತ್ತೆ ಅಲ್ಲಿ. ದೀಡರಿಂದ ಎರಡು ಇಂಚು ನೀರು ಹತ್ತುತ್ತೆ ಇಲ್ಲಿ. ಲೊಕೇಶನ್ ಚೆನ್ನಾಗಿದೆ, ಊರಿಗೆ ಹತ್ತಿರ ಇದೆ. ಅಪ್ರೋಚ್ ರೋಡ್ ಕೂಡ ಇದೆ ಇದಕ್ಕೆ. ಈ ಥರ ಅಪ್ರೋಚ್ ರೋಡ್ ಬರುತ್ತೆ. ಅಲ್ಲಿದು ಬೆಳಗಾವಿ ಸಿಟಿ ಕೂಡ ಕಾಣುತ್ತೆ ಇಲ್ಲಿಂದ. ಸಿಂದೋಳಿ ಕಾಣುತ್ತೆ ನೋಡಿ, ಆ ಕಡೆ ಎಲ್ಲ ಸಿಂದೋಳಿ ಕಾಣುತ್ತೆ. ಈ ಕಡೆದು ವಿಧಾನಸೌಧ ಕಾಣುತ್ತೆ. ಮಾಸ್ತಮಡಿ ಊರಲ್ಲೇ ಇದೆ ಅದು. ಲ್ಯಾಂಡ್ ಚೆನ್ನಾಗಿದೆ ನೋಡಿ. ಸಣ್ಣ ಪುಟ್ಟದ ಲ್ಯಾಂಡ್ ತೊಗೊಂಡಿಟ್ಕೊಳ್ಳೋರಿಗೆ ಅಡ್ಡಿಲ್ಲ ಇದು.